Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಮಸಾಲೆ ಸಂಡಿಗೆ ಮಾಡೋದನ್ನು ಅಕ್ಕಿ ಹಿಟ್ಟಿಂದ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಅರ್ಧ ಪಾಕಿಟ್ಟು, 2 ಪಾಕೆಟನ್ನು ನಾನು ಅಕ್ಕಿ ಹಿಟ್ಟನ್ನು 1 kg ತೆಗೆದುಕೊಂಡಿದ್ದೀನಿ. ಎರಡನ್ನು ನಾನು ನೋಡಿ ಜಲ್ದಿ ಹಿಡಿದು ಇಟ್ಕೊಂಡಿದ್ದೀನಿ ಹಿಟ್ಟನ್ನು. ಅದಕ್ಕೆ ಮುಂಚೆ 1 ಅವರ್ ಮುಂಚೆ ನೋಡಿ ಇಷ್ಟು ಸಬ್ಬಕ್ಕಿನ ನಾನು ನೆನೆಸಿದ್ದೀನಿ ನೀರಲ್ಲಿ. 1 ಅವರ್ ಆಯಿತು ನೆನೆಸಿ. ಈಗ ಇದಕ್ಕೆ ಇಂಗ್ರೀಡಿಯೆಂಟ್ಸು ಬೇಕಾಗಿರುವಂಥವು ನೋಡೋಣ. ಇದಕ್ಕೆ ಮಸಾಲೆಗೆ ಬಂದು ಕೊತ್ತಂಬರಿ ಸೊಪ್ಪು ಇಷ್ಟು ತೆಗೆದುಕೋಬೇಕು. ಬೆಳ್ಳುಳ್ಳಿ 1.5 ಗಡ್ಡೆ ಬೆಳ್ಳುಳ್ಳಿ ತೆಗೆದುಕೊಂಡಿದ್ದೀನಿ. 2 ಸ್ಪೂನ್ ಜೀರಿಗೆ ತೆಗೆದುಕೊಂಡಿದ್ದೀನಿ. 2 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 1 ಸ್ಪೂನು ಧನಿಯಾ ತೆಗೆದುಕೊಂಡಿದ್ದೀನಿ. ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕಾಗತ್ತೆ. ಮತ್ತು 10 ಹಸಿ ಮೆಣಸಿನ್ಕಾಯನ್ನು ತೆಗೆದುಕೊಂಡಿದ್ದೀನಿ. ಈಗ ನಾವು ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ನೋಡಿ, ಈ ಚೆಂಬಲ್ಲಿ ನಾನು 3 ಚೆಂಬು ನೀರನ್ನು ಹಾಕ್ತಾಯಿದ್ದೀನಿ. 3 ಚೆಂಬು ನೀರನ್ನು ಹಾಕಿದ್ದೀನಿ. ಈಗ ಸ್ಟವನ್ನು ಹಚ್ಚೋಣ. ಈ ಸಬ್ಬಕ್ಕಿ ನೆನೆಸೋದಕ್ಕೂ ಕೂಡ ಅದೇ ಚೆಂಬಲ್ಲಿ 1 ಚೆಂಬು ನೀರನ್ನು ಹಾಕ್ಕೊಂಡಿದ್ದೀನಿ. ಈ ನೀರು ಸಮೇತ ನಾನು ಇದು ಕೂಡ ಉಪಯೋಗಿಸ್ತೀನಿ. ಅದು 3 ಚೆಂಬು ನೀರು, ಇದೊಂದು ಚೆಂಬು ನೀರು, 4 ಚೆಂಬು ನೀರಾಗುತ್ತೆ. ಈಗ ಈ ಸಬ್ಬಕ್ಕಿನ 1 ಅವರ್ ಆಗಿತ್ತು ನೆನೆಸಿ. ಈಗ ಇದನ್ನು ನುಣ್ಣಗೆ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ. ನಾನು ರುಬ್ಬೋದಕ್ಕೆ ಇದೇ ನೀರನ್ನೇ ನಾನು ಮಿಕ್ಸ್ ಮಾಡೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ಮಿಕ್ಸ್ ಮಾಡೋಂತಹ ಪೇಸ್ಟನ್ನು ನಾನು ಆ ನೀರಿಗೆ ಹಾಕ್ಬಿಡ್ತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಬಿಡೋಣ. ಇನ್ನು ನೀರು ಬಿಸಿ ಆಗಿಲ್ಲ, ಸುಮಾರು ಬೆಚ್ಚಗಾಗಿದೆ. ಬೆಚ್ಚಗಾಗುವಷ್ಟರಲ್ಲಿ ನಾವು ಪೇಸ್ಟ್ ಮಾಡ್ಕೊಂಡಿದ್ದನ್ನು ಹಾಕ್ಬಿಡಬೇಕು. ನೀಟಾಗಿ ಕಲಿಸ್ಬಿಡ್ಬೇಕಾಗತ್ತೆ. ಸಬ್ಬಕ್ಕಿ ಪೇಸ್ಟು ಗಂಟು ಕಟ್ಟದಿರ, ತಲ ಹತ್ತದಿರ ಆಗಾಗ ನಾವು ಈ ರೀತಿ ಕಲಿಸ್ತಾ ಇರಬೇಕು. ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ತುಂಬಾ ಬೇಡ, ಅದಕ್ಕೆ ನಾವು ಚಕ್ಲಿಗೆ ಯಾವ ರೀತಿ ಹಾಕ್ಕೊಳ್ತೀವೋ ಆ ರೀತಿ ನಾವು ಉಪ್ಪನ್ನು ಹಾಕ್ಕೋಬೇಕಾಗತ್ತೆ. ತುಂಬಾ ಜಾಸ್ತಿ ಹಾಕಬಾರ್ದು. ಈಗ ನಾವು 1 ಸ್ಪೂನ್ ಧನಿಯಾನ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಮತ್ತು ನೋಡಿ, ಈ 1 ಸ್ಪೂನ್ ಜೀರಿಗೆನ ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಡೋಣ. ಅದರ ಜೊತೆಗೆ ಬೆಳ್ಳುಳ್ಳಿ ಕೂಡ ಹಾಕ್ಕೊಂಬಿಡೋಣ.
10 ಮೆಣಸಿನಕಾಯಿ ತೆಗೆದಿಟ್ಟಿದ್ದೀನಲ್ಲ, ಅದನ್ನು ಕೂಡ ಹಾಕ್ಕೊಂಡ್ಬಿಡೋಣ. ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಹಾಕೋಣ. ಇಷ್ಟು ನಾವು ಪೇಸ್ಟ್ ಮಾಡೋಣ. ಈಗ ಇದರ ಜೊತೆಗೆ 2 ಈರುಳ್ಳಿ ಕಟ್ ಮಾಡಿರೋದನ್ನು ಕೂಡ ನಾವು ಹಾಕ್ಕೊಂಬಿಡೋಣ. ಇಷ್ಟನ್ನು ಹಾಕಿ ನುಣ್ಣಗೆ ನೀರು ಹಾಕದೇ ಇರೋ ಪೇಸ್ಟ್ ಮಾಡ್ಕೋಬೇಕು. ಚೆನ್ನಾಗಿ ಕುದೀತಾ ಇದೆ ನೋಡಿ ನೀರು. ಆಗ ನಾವು ಜೀರಿಗೆನ ಮಿಕ್ಕಿದ್ದನ್ನು ಹಾಕ್ಬಿಡೋಣ. ಕುದೀಲಿ ಚೆನ್ನಾಗಿ ನೀರು. ಚೆನ್ನಾಗಿ ನೀರು ಕುದಿಯೋ ತನಕ ನಾವು ಹಿಟ್ಟನ್ನು ಹಾಕಬಾರ್ದು. ಈಗ ನಾವು ಮಾಡಿಕೊಂಡಂತಹ ಪೇಸ್ಟನ್ನು ನಾವು ಸೇರಿಸ್ಬಿಡೋಣ ಅದೇ ನೀರಿಗೆ. ನೋಡಿ, ಈ ರೀತಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಿಡ್ಬೇಕಾಗತ್ತೆ. ಈ ಪೇಸ್ಟನ್ನು ಕೂಡ ನಾವು ಸೇರಿಸ್ಬಿಡೋಣ. ಈ ರೀತಿ ಪೇಸ್ಟ್ ಹಾಕಿದ ಮೇಲೆ ಒಂದು 2-3 ನಿಮಿಷ ಚೆನ್ನಾಗಿ ಕುದೀಲಿ ನೀರು. ಒಂದು 2-3 ನಿಮಿಷ ಕುದಿಬೇಕು. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದೀತಾ ಇದೆಯಲ್ಲ. ಇವಾಗ ನಾವು ಹಿಟ್ಟನ್ನು ಸೇರಿಸೋಣ. ಈಗ ನೋಡಿ ಫ್ರೆಂಡ್ಸ್, ಹಿಟ್ಟಿನ ಕೋಲಿಂದ ನಾವು ಹಿಟ್ಟನ್ನು ಹಾಕಿ ಕಲಸೋಣ. ಸಿಮ್ಮನ್ನು ಹಾಫ್ ಸಿಮ್ ಇಟ್ಕೊಳ್ಳೋಣ. ಹಿಟ್ಟು ಇಲ್ಲಿಟ್ಕೊಂಡಿದ್ದೀನಿ. ನಾವು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಸ್ವಲ್ಪ ಮೃದುವಾಗಿ ನಾವು ಕಲ್ಕೋಬೇಕಾಗುತ್ತೆ. ತುಂಬಾ ಗಟ್ಟಿ ಇರಬಾರ್ದು, ಯಾಕಂದರೆ ಚಕ್ಲಿ ಒತ್ತುವುದರಲ್ಲಿ ಜಾರು ಬರಬೇಕಂದ್ರೆ ಸ್ವಲ್ಪ ಮೃದುವಾಗಿಯೇ ಇರಬೇಕಾಗತ್ತೆ ಫ್ರೆಂಡ್ಸ್. ಈ ರೀತಿ ಕಲಕ್ತಾ ಕಲಕ್ತಾ ನಾವು ಹಿಟ್ಟನ್ನು ಸೇರಿಸೋಣ. ಒಂದೇ ಸಲ ಜಾಸ್ತಿ ಹಾಕ್ಕೊಂಡು ಕಲಕಬೇಡಿ, ಗಂಟುಗಳಿಲ್ದಿರ ಕಲಕಬೇಕಾಗತ್ತೆ ಹಿಟ್ಟು. ಸಾಕು ಅಷ್ಟು, ಯಾಕಂದರೆ ಮೃದುವಾಗಿರಬೇಕು, ತುಂಬಾ ಗಟ್ಟಿ ಇರಬಾರ್ದು. ಈಗ ಆ ಹಿಟ್ಟು ಬೇಯೋಷ್ಟರಲ್ಲಿ ಸರಿಯಾಗಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ಇರಬೇಕು. ಈ ರೀತಿ ಇದ್ದರೆ ನಾವು ಕಲ್ಕೋ ಅಷ್ಟರಲ್ಲಿ ಸ್ವಲ್ಪ ಹಾರ್ಡ್ ಆಗಿಬಿಡುತ್ತೆ, ಗಟ್ಟಿ ಆಗುತ್ತೆ. ಆವಾಗ ಬೇಯೋಷ್ಟರಲ್ಲಿ ಮೃದು ಆಗುತ್ತೆ. ನೋಡಿ, ಮೇಲ್ಗಡೆ ಇಟ್ಕೊಂಡು ಕಲ್ಕಕ್ಕಾಗಲಿಲ್ಲ ಅಂತಂದರೆ ನೀವು ಈ ರೀತಿ ಯಾವುದಾದ್ರೂ ಒಂದು ಗೋಡೆಗೆ ಪಾತ್ರೆ ತಳ್ಕೊಂಡು ಈ ರೀತಿ ಬಟ್ಟೆ ಹಾಕ್ಕೊಂಡು ನೀಟಾಗಿ ಈ ರೀತಿ ಕಲ್ಕೊಂಬಿಡಿ. ಯಾಕಂದರೆ ಗಂಟುಗಳೇ ಇರಬಾರ್ದು ಫ್ರೆಂಡ್ಸ್. ಗಂಟುಗಳಿಲ್ಲ ಅಂತಂದರೆ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಕಲ್ಕೊಂಬಿಡಿ. ಇಷ್ಟು ಮೃದುವಾಗಿರ್ಬೇಕು ನೋಡಿ, ಈ ರೀತಿ ಮೃದುವಾಗಿರಬೇಕು, ತುಂಬಾ ಹಾರ್ಡ್ ಇರಬಾರ್ದು.
ನೋಡಿ ಫ್ರೆಂಡ್ಸ್, ಈ ರೀತಿ ಹಿಟ್ಟಿನ ಕೋಲಿಗೆ ಇರೋದನ್ನೆಲ್ಲ ಈ ರೀತಿ ಅದರೊಳಕ್ಕೆ ತೆಗೆದು ಬಿಡೋಣ. ತೆಗೆದುಬಿಟ್ಟು ನಾವು ಪ್ಲೇಟನ್ನು ಮುಚ್ಚಿಬಿಟ್ಟು ಒಂದು 5 ನಿಮಿಷ ಹಾಗೆ ಸಿಮ್ಮಿನಲ್ಲೇ ಕುದಿಬೇಕಾಗತ್ತೆ ಹಿಟ್ಟು. ಮತ್ತು ಸ್ಟವನ್ನು ಹಚ್ಕೊಂಡು ಸಿಮ್ಮಿನಲ್ಲೇ ಬೇಯಬೇಕು ಫ್ರೆಂಡ್ಸ್ ಒಂದು 5 ನಿಮಿಷ. ಸ್ಟವನ್ನು ಆಫ್ ಮಾಡಿ ಮತ್ತೆ ಪಾತ್ರೆನ ಕೆಳಗಿಳಿಸ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ನಾವು ಪ್ಲೇಟನ್ನು ತೆಗೆದು ಕೆಳಗಡೆ ಇಟ್ಕೊಂಡು ಚೆನ್ನಾಗಿ ಕಲಕಬೇಕಾಗತ್ತೆ. ಗಂಟುಗಳೇ ಇರಬಾರ್ದು ಫ್ರೆಂಡ್ಸ್, ಅಷ್ಟು ನೀಟಾಗಿ ಕಲ್ಕೋಬೇಕಾಗತ್ತೆ. ಚಕ್ಲಿ ಒತ್ತುವಾಗ ಮೆತ್ತಗೆ ಸಾಫ್ಟಾಗಿ ಬರುತ್ತೆ, ಯಾಕಂದರೆ ಗಂಟುಗಳಿದ್ದರೆ ಜಾರಲ್ಲ ಚಕ್ಲಿ ಒತ್ತೋದ್ರಲ್ಲಿ. ಅದಕ್ಕೋಸ್ಕರ ನಾವು ನೀಟಾಗಿ ಕಲ್ಕೋಬೇಕು. ಈಗ ನಾವು ಚಕ್ಲಿ ಒತ್ತೋದನ್ನು ತೆಗೆದುಕೊಳ್ಳೋಣ. ನಾನು ಒಳಗಡೆ ಮನೆಯಲ್ಲೇ ಟೇಬಲ್ ಮೇಲೆ ಹಾರಾಕ್ತಾಯಿದ್ದೀನಿ, ಯಾಕಂದರೆ ಇದು ನಾವು ಮಸಾಲೆ ಎಲ್ಲ ಹಾಕಿರ್ತೀವಿ. ಆಚೆ ಒಂದೇ ಸಲ ನಾವು ಬಿಸಿಲಿಗೆ ಹಾಕ್ಬಿಟ್ರೆ ಏನಾಗುತ್ತಂತಂದರೆ ನಾವು ತಿನ್ನುವಾಗ ಘಾಟಾಗಿ ಬರುತ್ತೆ, ಬಾಯಲ್ಲಿ ನೀರಲ್ಲಿ ಬಾಯಲ್ಲಿ ಮೂಗಲ್ಲಿ ಒಂಥರ ಇದು ಆಗುತ್ತೆ, ಸೀನ್ ಬರೋದು ಅದೆಲ್ಲ. ಹಾಗಾಗಿ ಒಳಗಡೆ ಹಾರಾಕ್ಬಿಟ್ಟು ಮತ್ತೆ ಒಂದು ದಿನ ಆದಮೇಲೆ ಆಚೆ ಹಾರಾಕಿದರೆ ಚೆನ್ನಾಗಿರುತ್ತೆ ಅಂತ ಒಳಗಡೆನ ಹಾರಾಕ್ತಾಯಿದ್ದೀನಿ. ಇದಕ್ಕೆ ನಾವು ಚಕ್ಲಿ ಒತ್ತೋದಕ್ಕೆ ಸ್ವಲ್ಪ ನೀರನ್ನು ಈ ರೀತಿ ಸವರ್ಕೋಬೇಕು ಫಸ್ಟು. ಇದಕ್ಕೂ ಅಷ್ಟೇ, ಎರಡಕ್ಕೂ ನೀರನ್ನಾದರೂ ಸವರ್ಕೊಳ್ಳಿ, ಇಲ್ಲಾಂದರೆ ನೀವು ಎಣ್ಣೆ ಬೇಕಾದ್ರೂ ಸವರ್ಕೋಬೋದು. ಎಣ್ಣೆ ಹಾಕೋಕ್ಕಿಂತ ನೀರು ಹಾಕಿದ್ರೇ ಉತ್ತಮ. ಈಗ ನಾವು ಚಕ್ಲಿ ಒತ್ತೋಣ, ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು. ಪ್ಲೇಟನ್ನು ಹಾಗೆ ಮುಚ್ಚಬೇಕು, ಯಾಕಂದರೆ ಹಾರ್ಡ್ ಆಗಿಬಿಡುತ್ತೆ. ಚಕ್ಲಿ ಥರ ಆದರೂ ಒತ್ಕೋಬೋದು, ಇಲ್ಲ ಅಂದರೆ ನೀವು ಸುಮ್ಮನೆ ಹಿಂಗೆ ಲೈನ್ ಲೈನ್ ಥರ ಕೂಡ ಬಿಟ್ಕೋಬೋದು, ನಿಮ್ಮ ಇಷ್ಟ ಅದು. ನಾನೊಂದು ಸ್ವಲ್ಪ ಚಕ್ಲಿ ಆಕಾರನೇ ಬಿಡ್ತಾಯಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಚೆನ್ನಾಗಿ ಬೆಂದರೆ ಏನಾಗುತ್ತಂತಂದರೆ ಚಕ್ಲಿ ಒತ್ತಕ್ಕೆ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ಅದಕ್ಕೆ ನಾವು 5 ನಿಮಿಷ ನೀಟಾಗಿ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಹಿಟ್ಟನ್ನು ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ನೀವು ಚಕ್ಲಿ ಮಾಡ್ಕೋಬೋದು. ನಾಳೆ ನಾನು ಬಿಸಿಲಿಗೆ ಒಣಗಾಕ್ತೀನಿ.
ಫ್ರೆಂಡ್ಸ್, ನಮ್ಮ ಚಾನಲನ್ನು ಯಾರು ನೋಡ್ತಾ ಇದ್ದೀರೋ ಅವರು ಹೊಸದಾಗಿ ನೋಡೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ ಮಸಾಲೆ. ಎಲ್ಲ ಮಸಾಲೆನ ನಾವು ತುಂಬಿಸಿರ್ತೀವಿ ಇದರಲ್ಲಿ, ಸೊಂಡಿಗೆನಲ್ಲಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ನಾವು ಎಲ್ಲ ಚಕ್ಲಿನೂ ನಾವು ಹೊತ್ಕೊಳ್ಳೋಣ. ಯಾರು ನೆರಳಲ್ಲಿ ಒಣಗಾಕೋರು ನಾವು ಬಿಸಿಲಿಗೆ ಹಾಕ್ಬಿಡೋಣ ಒಂದೇ ಸಲ ಅನ್ನೋರು ಹಾಕ್ಕೋಬೋದು. ಬಟ್ ತಿನ್ನುವಾಗ ಮಕ್ಕಳಿಗೆಲ್ಲ ಸ್ವಲ್ಪ ಘಾಟು ಥರ ಆಗುತ್ತೆ, ಅದರಿಂದಾಗಿ ನಾನು ನೆರಳಲ್ಲಿ ಹಾರಾಕ್ತಾ ಇರೋದು. ಈ ರೀತಿ ಎಲ್ಲ ನಾವು ಹೊತ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ಎಲ್ಲ ಚಕ್ಲಿ ಹೊತ್ಕೊಂಬಿಟ್ಟಿದ್ದೀವಿ. 1/4 kg ಸಬ್ಬಕ್ಕಿ ಮತ್ತು 1 kg ಅಕ್ಕಿ ಹಿಟ್ಟಿಗೆ ಇಷ್ಟು ಸಂಡಿಗೆ ಆಗಿದೆ ಫ್ರೆಂಡ್ಸ್. ನೋಡಿ ಚಕ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿ ಹೊತ್ಕೊಂಡ್ಬಿಡಬೇಕು. ಇದು ಲಾಸ್ಟ್ನಲ್ಲಿ ತಳದಲ್ಲಿ ಉಳಿದಿರುವಂಥದ್ದು, ಅದನ್ನು ಚೆನ್ನಾಗಿ ನಾವು ಮ್ಯಾಶ್ ಮಾಡಿಕೊಂಡು ಅದು ಚಕ್ಲಿ ಒತ್ಬಿಟ್ಟಿದ್ದೀನಿ ನೋಡಿ. ಇದು ಚಕ್ಲಿ ಒತ್ತೋದ್ರಲ್ಲಿ ಲಾಸ್ಟ್ನಲ್ಲಿ ಮಿಕ್ಕಿರೋದು ಫ್ರೆಂಡ್ಸ್. ಈ ರೀತಿ ಎಷ್ಟು ಚಕ್ಲಿ ಆಗಿದೆ ನೋಡಿ ಫ್ರೆಂಡ್ಸ್, ತುಂಬಾ ಆಗಿದೆ. ಈ ರೀತಿ ನಾವು ಒಂದು 2 ಪಾಕೆಟು 2 kg ಅಕ್ಕಿ, ಅರ್ಧ kg ಸಬ್ಬಕ್ಕಿನ ತಗೊಂಡು ಹಾಕ್ಕೊಂಬಿಟ್ರೆ ಒಂದು ವರ್ಷಕ್ಕೆ ಪೂರ್ತಿ ಆಗುತ್ತೆ ಫ್ರೆಂಡ್ಸ್. ಸಬ್ಬಕ್ಕಿ ಮತ್ತು ಅಕ್ಕಿ ಚಕ್ಲಿ ತುಂಬಾ ಗರಿ ಗರಿ ಆಗಿರುತ್ತೆ. ಇದನ್ನು ನಾನು ಇವತ್ತು ಇಲ್ಲೇ ಮನೆಯಲ್ಲೇ ಒಣಗಾಕ್ತೀನಿ. ನೀವು ಈ ಥರ ಟೇಬಲ್ ಇಲ್ಲ ಅಂತಂದರೆ ನೆಲದಲ್ಲೇ ಯಾವುದಾದ್ರೂ ಒಂದು ಚಾಪೆ ಹಾಕಿಬಿಟ್ಟು ಅದರ ಮೇಲೆ ಬಟ್ಟೆ ಹಾಕಿ ಬೇಕಂದರೂ ನೀವು ಈ ರೀತಿ ಚಕ್ಲಿ ಒತ್ತಿ ಹಾರಾಕೊಂಬಿಡಿ. ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಒಣಗಿದ ಇವತ್ತು ಇಲ್ಲೇ ಬಿಟ್ಟು ನಾಳೆ ನಾನು ಬಿಸಿಲಿಗೆ ಹಾಕ್ತೀನಿ ಫ್ರೆಂಡ್ಸ್. ಅಷ್ಟು ತನಕ ಇಲ್ಲೇ ಇರುತ್ತೆ. ನಾಳೆ ಬೆಳಗ್ಗೆ 9:30 10 ಗಂಟೆಗೆ ನಾನು ಬಿಸಿಲಿಗೆ ಹಾಕ್ತೀನಿ ಫ್ರೆಂಡ್ಸ್. ಒಣಗಿರುವಂತಹ ಮಸಾಲೆ ಸೊಂಡಿಗೆನ ನಾವು ಈಗ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ತೆಗೆದುಕೊಂಡಿದ್ದೀನಿ. ಡೀಪ್ ಫ್ರೈಯನ್ನು ನಾವು ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ ಹೇಗೆ ಹರಳುತ್ತೆ ಅಂತ, ಎಷ್ಟು ಚೆನ್ನಾಗಿ ಹರಳುತ್ತೆ ನೋಡಿ ಫ್ರೆಂಡ್ಸ್. ಈ ರೀತಿ ಡೀಪ್ ಫ್ರೈ ಮಾಡ್ಕೊಂಬಿಡೋಣ. ನೋಡಿ ಎಷ್ಟು ಚೆನ್ನಾಗಿದೆ ಸಂಡಿಗೆ.
ಒಂದೊಂದಾಗಿ ಡೀಪ್ ಫ್ರೈ ಮಾಡ್ಕೊಂಬಿಡೋಣ. ಚೆನ್ನಾಗಿ ಒಣಗಿದ ಮೇಲೆ ಡೀಪ್ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಒಣಗಬೇಕು, ಆವಾಗ ತುಂಬ ಚೆನ್ನಾಗಿ ಗರಿಗರಿಯಾಗಿರುತ್ತೆ ಫ್ರೆಂಡ್ಸ್. ಒಳ್ಳೆ ನಾವು ಅಂಗಡಿನಲ್ಲಿ ಚಕ್ಲಿ ತಂದಿದ್ದೇವೇನೋ ಅಂದ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ಅಂಗಡಿ ಚಕ್ಲಿ ಥರನೇ ಇರುತ್ತೆ ಫ್ರೆಂಡ್ಸ್. ಮಸಾಲೆ ಎಲ್ಲ ಹಾಕಿರ್ತೀವಲ್ಲ, ನೋಡಿ ಎಷ್ಟು ಚೆನ್ನಾಗಿದೆ. ಈ ರೀತಿ ನಾವು ಎಲ್ಲ ಡೀಪ್ ಫ್ರೈ ಮಾಡ್ಕೊಂಬಿಡೋಣ. ಸಿಮ್ಮನ್ನು ಒಂದು ಸ್ವಲ್ಪ ಡೌನ್ ಮಾಡಿಕೊಂಡೇ ಮಾಡ್ಕೊಳ್ಳಿ, ಯಾಕಂದರೆ ತುಂಬಾ ಸಿಮ್ ಜಾಸ್ತಿ ಇಟ್ಟರೆ ಏನಾಗುತ್ತಂದರೆ ಕರ್ರಗೆ ಬರ್ಬೋದು. ಅದಕ್ಕೆ ಸಿಮ್ ಒಂದು ಸ್ವಲ್ಪ ಡೌನಲ್ಲಿ ಮಾಡಿಕೊಂಡ್ರೆ ತುಂಬಾ ವೈಟ್ ಕಲರಾಗಿ ಚೆನ್ನಾಗಿ ಬರುತ್ತೆ ಸೊಂಡಿಗೆ. ಈ ರೀತಿ ಎಲ್ಲ ಮಾಡ್ಕೊಂಬಿಡೋಣ. ತುಂಬಾ ತುಂಬಾ ಚೆನ್ನಾಗಿ ಬರುತ್ತೆ. ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತಂದರೆ ಅಷ್ಟು ಚೆನ್ನಾಗಿದೆ, ಅಷ್ಟೇ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಮಸಾಲೆ ಸೊಂಡಿಗೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ ಎಷ್ಟು ದಪ್ಪ ಉಬ್ಬಿದೆ ಅಂತ ಸೊಂಡಿಗೆ. ನೋಡಿ ಎಷ್ಟು ದಪ್ಪ ಉಬ್ಬಿದೆ. ನಾವು ಹಾಕುವಾಗ ನೋಡಿ ಈ ರೀತಿ ತೆಳ್ಳಗಿರುತ್ತೆ. ಅದು ನಾವು ಡೀಪ್ ಫ್ರೈ ಮಾಡಿದ್ಮೇಲೆ ದಪ್ಪಕ್ಕೆ ಉಬ್ಬುತ್ತೆ ಫ್ರೆಂಡ್ಸ್. ಯಾಕಂದರೆ ಸಬ್ಬಕ್ಕಿ ಹಾಕಿರ್ತೀವಿ, ಅದರಿಂದಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಕೂಡ ಮಾಡಿ ನೋಡಿ, ತಿಂದು ನೋಡಿ, ಒಳ್ಳೆ ಟೇಸ್ಟ್ ಆಗಿರುತ್ತೆ. ಇದು 3 ವರ್ಷ ಬೇಕಂದ್ರೂ ಕೂಡ ಹಾಗೆ ಇರುತ್ತೆ ಫ್ರೆಂಡ್ಸ್. ಚೆನ್ನಾಗಿ ಒಣಗಿಸಿ ಇಟ್ಕೊಂಡ್ಬಿಟ್ರೆ ನೀವು ಮತ್ತೆ ಒಂದು ಸಲ ವರ್ಷ ಆದಮೇಲೆ ನೀವು ಬಿಸಿಲಿಗೆ ಹಿಟ್ಟು ಮತ್ತೆ ಹಾಗೆ ಇಟ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಈ ರೀತಿ ಎಲ್ಲ ನಾವು ಡೀಪ್ ಫ್ರೈ ಮಾಡ್ಕೋಬೋದು. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಹೊಸದಾಗಿ ನೋಡೋರು ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ತುಂಬ ತುಂಬಾ ಗರಿ ಗರಿಯಾಗಿರುತ್ತೆ, ತುಂಬಾ ಟೇಸ್ಟಾಗಿರುತ್ತೆ ಈ ಮಸಾಲೆ ಸಂಡಿಗೆ. ತಿನ್ನುವಾಗಂತೂ ಬಾಯಿಗೆ ಅಷ್ಟೇ ರುಚಿಯಾಗಿರುತ್ತೆ ಫ್ರೆಂಡ್ಸ್. ನನಗೆ ತುಂಬ ಇಷ್ಟ ಈ ಸಂಡಿಗೆ ಅಂತಂದರೆ. ನಾನು ವರ್ಷಕ್ಕೊಂದು ಸಲ ಮಾಡಿಟ್ಬಿಡ್ತೀನಿ, ಸಾಕು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಮಸಾಲೆ ಸಂಡಿಗೆ, ಸೂಪರಾಗಿ ಬಂದಿದೆಯಲ್ಲ. ಈ ರೀತಿ ಎಲ್ಲರೂ ಕೂಡ ಮಾಡಿಕೊಂಡು ಒಳ್ಳೆ ಪುರಿ ತಿಂದಾಗಿರುತ್ತೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿರುತ್ತೆ, ಪುರಿ ತಿಂದಾಗಿರುತ್ತೆ. ಮಾಡಿ ನೋಡಿ, ತಿಂದು ನೋಡಿ.
Thank you friends, thank you very much. Super super Puri ಸಂಡಿಗೆ ಸುಮ್ಮನೆ ಹಿಂಗಂದರೆ ಹಾಗೆ ಪುಡಿ ಪುಡಿ ಆಗಿಬಿಡುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಪುಡಿ ಪುಡಿ ಆಗೋದನ್ನು ನಾನು ಒಂದು ಸಲ ತೋರಿಸ್ತೀನಿ. ನೋಡಿ ಯಾವ ರೀತಿ ಪುಡಿ ಪುಡಿ ಆಗಿಬಿಡುತ್ತೆ ಅಂತ. ಎಷ್ಟು ಬೇಗನೆ ಪುಡಿ ಪುಡಿ ಆಗುತ್ತೆ. ಹಾಗಂದರೆ ಸಾಕು. ಎಲ್ಲರೂ ಮಾಡಿ ತಿಂದು ನೋಡಿ. Thank you, thank you very much.